ಹಾಯ್, ಹಲೋ, ನಮಸ್ಕಾರ. Ellavu Vismaya ಚಾನೆಲ್ಗೆ ಸ್ವಾಗತ. ಇವತ್ತು ಧ್ಯಾನದ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಎಷ್ಟೋ ಜನ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ನಾವು ಕೂಡ ತುತ್ತಾಗೋರೆ, ಯಾರು ಅನಾರೋಗ್ಯ ಇರಲ್ಲ ಹೇಳಿ? ಎಲ್ಲರೂ ರೋಗಿಗಳೇ ಆಗಿರ್ತೀವಿ ಯಾವುದೆಲ್ಲ ಒಂದು ಕಾರಣದಿಂದ. ಧ್ಯಾನದಿಂದ ಆಯಸ್ಸು ಹೆಚ್ಚುತ್ತೆ. ಹೇಗೆ? ಆಮೆ ಉಸಿರಾಟ ಕ್ರಿಯೆಯಲ್ಲಿ ನಿಧಾನವಾಗಿ ಉಸಿರಾಡೋದ್ರಿಂದ ಆಯಸ್ಸು ಕೂಡ ಜಾಸ್ತಿ. ಈ ನಾಯಿ, ಮೊಲ, ಈ ಪ್ರಾಣಿಗಳೆಲ್ಲ ಉಸಿರಾಟ ಕ್ರಿಯೆ ಸ್ಪೀಡು ಈ ಥರ ಉಸಿರಾಡ್ತವೆ, ಅದಕ್ಕೆ ಆಯಸ್ಸು ಕಮ್ಮಿ ಇರ್ತದೆ. ಮನುಷ್ಯನಿಗೂ ಎಂಬತ್ತು ನೂರು ಆಯಸ್ಸು ಇರುತ್ತೆ. ಅವನು ಉಸಿರಾಟದ ಕಡೆ ಗಮನ ಕೊಡಲ್ಲ. ಯಾಕೆ ಅಂದರೆ ಕೆಲಸದ ಒತ್ತಡ, ಸಂಸಾರದಲ್ಲಿ ತಲೆನೋವು ಇರ್ಬೋದು, ಜಿಗುಪ್ಸೆ ಇರ್ಬೋದು, ಪ್ರೀತಿ ಪ್ರೇಮ, ಪುಸ್ತಕದ ಮಧ್ಯೆಕಾಯಿ ಎಲ್ಲದರಲ್ಲೂ ಮೂಗು ತೂರಿಸ್ಕೊಂಡು ತಲೆ ಕೆಡಿಸ್ಕೊಂಡಿರ್ತಾರೆ. ಅದಕ್ಕೆ ಅದ್ರ ಕಡೆ ಗಮನ ಇರಲ್ಲ. ಮುಂಜಾನೆ ಐದು ಗಂಟೆಗೆ ಮೂರು ಗಂಟೆಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ತಾವು ಉಸಿರಿನ ಕಡೆ ಗಮನ ಕೊಡಬೇಕು. ನಿಧಾನವಾಗಿ ಉಸಿರು ಎಳ್ಕೊಳ್ಳೋದು, ನಿಧಾನವಾಗಿ ಬಿಡೋದು, ಈ ರೀತಿ ಕಾರ್ಯ ಮಾಡಬೇಕು. ಇದ್ರ ಜೊತೆಗೆ ಧ್ಯಾನ. ನಮ್ಮ ಇಲ್ಲಿ ಏನಿದೆ ಮೂರನೇ ಕಣ್ಣು ಅಂತೀವಲ್ಲ, ಇದ್ರ ಕಡೆ ಕಣ್ಣು ಕಣ್ಮುಚ್ಕೊಂಡು ಕೇಂದ್ರೀಕರಣ ಮಾಡಿಕೊಂಡು ಧ್ಯಾನ ಮಾಡೋದು, ಅದನ್ನೇ ಗಮನಿಸ್ತಾ ಇರೋದು. ಈ ಥರ ಮಾಡೋದ್ರಿಂದನ ನಾವು ಉಸಿರಿನ ಕಡೆ ನಿಯಂತ್ರಣ ಸಾಧಿಸೋದ್ರಿಂದ ಆಯಸ್ಸನ್ನು ಹೆಚ್ಚು ಮಾಡ್ಕೋಬೋದು. ಹಾಗೆ ಅನಾರೋಗ್ಯದಿಂದನೂ ಕೂಡ ಪಾರಾಗ್ಬೋದು. ಸಣ್ಣ ಪುಟ್ಟ ಶುಗರು, ಸಣ್ಣ ಪುಟ್ಟ ಮೈನರ್ ಕಾಯಿಲೆಗಳು ಏನಿರ್ತವೋ ಅವುಗಳಿಂದ ಕೂಡ ನಾವು ಪಾರಾಗ್ಬೋದು. ಆದರೆ ಮುಖ್ಯವಾದದ್ದೇನು, ಧ್ಯಾನ ಮಾಡೋದಕ್ಕೆ ಪುಡ್ಸೋತಿಲ್ಲ. ಯಾರು ಮಾಡ್ತಾರೆ, ಏನಾಗ್ಬಿಡುತ್ತೆ ಎನ್ನುವಂಥದ್ದು ಹಿಂದು ಹಿಂದಾಲೋಚನೆ ಮಾಡ್ತಾರೆ. ಅದೇನಾಗ್ಬಿಡುತ್ತೆ, ಒಮ್ಮೆ ಆದರೂ ಪರೀಕ್ಷೆ ಮಾಡೇ ಬಿಡೋಣ ಅಂತ ಯಾರು ಇಷ್ಟಪಟ್ಟು ಧ್ಯಾನ ಮಾಡೋದಿಲ್ಲ. ಸಾಧು ಸಂತರು, ದೇವಮಾನ ಮಾನವರು ಇಂಥವರೆಲ್ಲ ಅದರಿಂದಲೇ ಜಗತ್ತನ್ನು ಗೆದ್ದರು, ಮನಸ್ಸನ್ನು ಗೆದ್ದರು, ಜನಗಳನ್ನ ಗೆದ್ದರು, ತಮ್ಮ ಆಯಸ್ಸನ್ನು ಗೆದ್ದು ವಿಖ್ಯಾತಿಯಾದರು. ಅದಕ್ಕೆ ಹೇಳೋದು ಫ್ರೆಂಡ್ಸ್, ಧ್ಯಾನ ಮಾಡಿ. ಅದರಲ್ಲಿ ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರ ತುಂಬ ಪವರ್ಫುಲ್ ಆಗಿರುತ್ತೆ. ಓಂ ಅಂತ ಇದ್ರೇ ಮೈಂಡು, ತಲೆಯೆಲ್ಲ ವೈಬ್ರೇಷನ್ ಆಗುತ್ತೆ, ಬಾಡಿನೂ ವೈಬ್ರೇಷನ್ ಆಗುತ್ತೆ. ಈ ಓಂಕಾರದಿಂದನೇ ಜಗತ್ತು ಸೃಷ್ಟಿಯಾದದ್ದು ಅಂತ ಹೇಳ್ತಾರೆ. ಅದಕ್ಕೆ ಓಂಕಾರನ ಧ್ಯಾನದಲ್ಲಿ ಉಪಯೋಗ ಮಾಡಿ. ಹಾಗೆ ಕುಂಡಲಿನಿಗೆ ಸಪ್ತ ಚಕ್ರಗಳನ್ನ ಆಕ್ಟಿವಿಟಿ ಮಾಡ್ಬೋದು. ಲಂ, ವಂ, ರಂ, ಯಂ ಅನ್ನೋ ಏಳು ಬೀಜಾಕ್ಷರಗಳಿವೆ, ಗೂಗಲ್ ಮಾಡಿ ಸಿಗತ್ತೆ. ಆ ಬೀಜಾಕ್ಷರಗಳನ್ನ ದಿನ ಪ್ರತಿನಿತ್ಯವೂ ಉಪಯೋಗ ಮಾಡೋದ್ರಿಂದ ಕೂಡ ನಮ್ಮ ದೇಹದಲ್ಲಿರುವ ಸಪ್ತ ಚಕ್ರಗಳು ಆಕ್ಟಿವೇಟ್ ಆಗ್ತವೆ. ನಮ್ಮ ಅರ್ಧ ಅನಾರೋಗ್ಯನೂ ಕೂಡ ನಾವು ಕಳ್ಕೋಬೋದು, ಅದನ್ನು ಮಾಯ ಮಾಡ್ಕೋಬೋದು ಫ್ರೆಂಡ್ಸ್. ಅದಕ್ಕೋಸ್ಕರನೇ ಎಷ್ಟೋ ಜನ ಟ್ರೈನಿಂಗ್ ಸೆಂಟರ್ಗಳನ್ನೇ ಓಪನ್ ಮಾಡಿಬಿಟ್ಟಿದ್ದಾರೆ, ಧ್ಯಾನ ಸೆಂಟ್ರ್ ಅಂತೆ, ಆ ಸೆಂಟ್ರು ಈ ಸೆಂಟ್ರು ಅಂತ.
ಅದು ಆದಷ್ಟು ನಾವು ಮನೇಲೂ ಮಾಡೋ ಪ್ರಯತ್ನನ ನಾವು ಮಾಡಬೇಕು. ಮ ತಾಯಿ ಅ ಆ ಇ ಕಲಿಸ್ಕೊಡ್ತಿರ್ತಾಳೆ, ಸ್ಕೂಲ್ಗೆ ಹೋದ್ಮೇಲೆ ಮೇಷ್ಟ್ರು ಕಲಿಸ್ಕೊಡ್ತಾರೆ. ಬೇಸಿಕ್ ಅಮ್ಮ ಹಾಕಿದ್ರೇನೆ ತಾನೇ ಅದಕ್ಕೆ ಅಡಿಪಾಯ ಗುರುಗಳು ಹಾಕೋದು. ಹಾಗೆ ಮನೇಲಿ ನಾವು ಸಾಧ್ಯವಾದಷ್ಟು ನಾವು ಧ್ಯಾನ ಮಾಡ್ತಾ ಹೋದರೆ ಅಲ್ಲಿ ಟ್ರೈನಿಂಗ್ ಸೆಂಟರಲ್ಲಿ ಇನ್ನಷ್ಟು ಹೆಸರು ಮಾಡ್ಬೋದಾಗುತ್ತೆ. ಆದರೆ ಮನೇಲಿ ನಮ್ಮ ಪ್ರಯತ್ನ ಮಾಡೋದೇ ಮುಖ್ಯ ಅಲ್ವಾ? ಆ ಪ್ರಯತ್ನ ಮಾಡಿ ಧ್ಯಾನದಿಂದ ಆಯಸ್ಸನ್ನು ಗೆಲ್ಲೋದು ಮುಖ್ಯ ಅಲ್ಲ, ನಮ್ಮ ಆರೋಗ್ಯನ ಗೆಲ್ಲೋದೇ ಮುಖ್ಯ. ಈ ಕಾಲದಲ್ಲಿ ತಂತ್ರಜ್ಞಾನದಲ್ಲಿ ಏನೇನು ವಿಷಾಂಶಗಳು ಇರ್ತಕ್ಕಂಥ ಆಹಾರ ಪದಾರ್ಥಗಳು, ಅವು ಇವು ಕಲಬೆರಕೆ ಪದಾರ್ಥ ತಿನ್ನೋದ್ರಿಂದ ನಮ್ಮ ದೇಹ ಬಸವಳಿತಿದೆ, ನಮ್ಮ ದೇಹದ ಆರೋಗ್ಯ ಕುಂದೋಗ್ತಿದೆ. ಇದ್ರ ಕಡೆ ಗಮನ ಕೊಡಬೇಕು. ಐದೈದು ನಿಮಿಷ ನಮ್ಮ ಶರೀರದ ಸ್ಕ್ಯಾನ್ ಮಾಡಬೇಕು. ಮಲ್ಕೊಂಡು ಶವಾಸನ ಅಂತ ಇರ್ತದೆ, ಆ ಶವಾಸನ ಮಾಡಿಕೊಂಡು ದೇಹದಲ್ಲಿ ಏನೇನು ಅಂಗದಲ್ಲಿ ಏನಾಗ್ತಿದೆ ಅಂತ ನಾವು ಪರೀಕ್ಷೆ ಮಾಡ್ಕೋಬೋದು. ಆ ಪರೀಕ್ಷೆ ಮಾಡಿ ನಮ್ಮ ದೇಹದ ಸಂಕಷ್ಟನ ತೊಲಗಿಸ್ಕೊಳ್ಬೋದು. ಇಂಥ ಧ್ಯಾನದಲ್ಲಿ ವಿಧ ವಿಧವಾದ ಅಂಶಗಳಿವೆ. ಅದನ್ನು ಹುಡುಕಿ ಆ ಪ್ರಯೋಗ ಮಾಡೋದ್ರಿಂದ ನಾವು ಈ ಜೀವನವನ್ನು ಗೆದ್ದಂತೆ ಲೆಕ್ಕ. ಯಾರಿಗೆಲ್ಲ ಇಷ್ಟ ಇದೆಯೋ ಸಾಧ್ಯವಷ್ಟು ಒಂದು ಐದು ನಿಮಿಷನಾದರೂ ಸಮಯ ಇದ್ದೇ ಇರುತ್ತೆ, ಮಲ್ಕೊಳ್ಳುವಾಗಾದರೂ ಸಮಯ ಇರುತ್ತೆ. ಆ ಟೈಮಲ್ಲಾದರೂ ಒಂದು ಐದು ನಿಮಿಷ ಕುಂತು ಕಣ್ಮುಚ್ಚಿ ಧ್ಯಾನ ಮಾಡಿ ಶ್ರದ್ಧೆಯಿಂದ, ಏಕಾಗ್ರತೆಯಿಂದ, ಏಕಚಿತ್ತ ಮನಸ್ಸಿನಿಂದ ಧ್ಯಾನ ಮಾಡಿ ಉಸಿರಾಟದ ಕಡೆ ಗಮನ ಕೊಡಿ. ವಿಶ್ವಶಕ್ತಿ ಎಲ್ಲ ನಮ್ಮ ಹತ್ರ ಬರ್ತಿದೆ, ನಮ್ಮ ಅಮ್ಮ ಅಂಗಾಂಗದಲ್ಲೆಲ್ಲ ಬೆರೀತಿದೆ ಅಂದ್ಕೊಳ್ಳಿ. ಈ ಬೆರಳುಗಳಲ್ಲಿ ಚಕ್ರಗಳು ಇದ್ದೇ ಇರ್ತವೆ ನೋಡಿ, ಫಿಂಗರ್ ತುದಿನಲ್ಲಿ ಇಂಥವೆಲ್ಲ ಒತ್ತುವಂಥದ್ದು, ಇಂಥವುಗಳನ್ನೆಲ್ಲ ಹಿಂಗೆ ಆಕಾಶದ ಕಡೆ ಹಿಡ್ಕೊಂಡು ಈ ವಿಶ್ವಶಕ್ತಿ, ಅಖಿಲಾಂಡ ಶಕ್ತಿ ನಮ್ಮ ದೇಹದಲ್ಲಿ ಆವಾಹನೆ ಆಗ್ತಿದೆ ಅಂತ ಒಂದು ಕಲ್ಪನೆ ಮಾಡಿಕೊಂಡು ಆ ಧ್ಯಾನ ಮಾಡೋದ್ರಿಂದ ಕೂಡ ನಮ್ಮಲ್ಲಿ ಏನೋ ಒಂದು ಸಂಚಯನ ಆದಂತೆ, ಏನೋ ಒಂದು ಶಕ್ತಿ ಸಂಚಾರ ಆದಂತೆ ಅನುಭೂತಿ ಆಗ್ತದೆ. ಇಂಥ ಅನುಭೂತಿಗಳು ಎಷ್ಟೋ ಜನರಿಗೆ ಆಗ್ತಿದೆ, ಆದವರು ಯಾರು ಹೇಳ್ಕೊಂತಿಲ್ಲ. ಹೇಳ್ಕೊಳ್ಳೋಕ್ಕೆ ಒಳ್ಳೆ ಗುರುಗಳು ಸಿಗ್ತಾ ಇಲ್ಲ. ಗುರು ಸಿಗದೆ ಇದ್ರು ಬೇಡ, ನಮ್ಮ ಗುರಿ ಸಾಧನೆನಾದರೂ ಮಾಡ್ಬೋದಲ್ವಾ? ನೀವು ಸಾಧ್ಯದಷ್ಟು ಧ್ಯಾನದ ಕಡೆ ಗಮನ ಕೊಟ್ಟರೆ ಆಹಾರನೂ ಕೂಡ ಧ್ಯಾನದಲ್ಲೇ ಕಲ್ಪನೆ ಮಾಡ್ಕೋಬೋದು. ಆದರೆ ತಿನ್ನೋಕ್ಕಾಗಲ್ಲ, ಹಸು ನೀಗುತ್ತೋ ಇಲ್ವೋ, ಒಂದು ಐದು ನಿಮಿಷ ತಡೆಯೋ ಶಕ್ತಿ ಕೂಡ ಅದರಲ್ಲಿ ಸಿಗುತ್ತೆ. ನಮಗೆ ಈ ಜಗತ್ತಲ್ಲಿ ಮುಖ್ಯವಾಗಿ ಕಾಪಾಡ್ಕೋಬೇಕಾಗಿರೋದು ಯಾವುದು? ಚಿನ್ನ ಅಲ್ಲ, ದುಡ್ಡಲ್ಲ, ನಮ್ಮ ಸ್ಟೇಟಸ್ ಅಲ್ಲ, ನಮ್ಮ ಆರೋಗ್ಯ. ಆರೋಗ್ಯವೇ ನಮ್ಮ ಭಾಗ್ಯ. ಆ ಭಾಗ್ಯ ದೇವತೆಯೇ ನಮ್ಮ ಜೊತೆ ಇದ್ದಂಗೆ. ಆರೋಗ್ಯ ಕಾಪಾಡ್ಕೋಬೇಕು ಅಂದರೆ ನೀವು ಧ್ಯಾನ, maditation ಮಾಡಲೇಬೇಕು. ಆಧ್ಯಾತ್ಮಿಕ ಸಾಧನೆ ನೀವು ಮಾಡಿದಷ್ಟು ನಿಮಗೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಈ ನನ್ನ ಮಾತುಗಳು ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಪ್ರೋತ್ಸಾಹ ಮಾಡಿ. Thank you friends.